ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಹರೇ ಕೃಷ್ಣ, ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, ಜಗನ್ಮಾತೆಯ ಆರಾಧಕರೇ, ಶರದೃತುವಿನ ಆಶ್ವೀಜ ಮಾಸದ ಶುಕ್ಲ ಪಕ್ಷದ ಚತುರ್ಥಿಯಂದು ಬರುವ, ಅಂದರೆ ನವರಾತ್ರಿ ಪರ್ವಕಾಲದ ನಾಲ್ಕನೆಯ ದಿವಸದ ಸರಳವಾದ ಪೂಜಾ ವಿಧಾನವನ್ನು, ನಾಲ್ಕನೆಯ ದಿನದ ದೇವಿಯ ರೂಪ, ಹಾಗೆಯೇ ಇದು ಯಾವ ದಿವಸ ಬರುತ್ತದೆ, ಯಾವ ವರ್ಣದ ಸೀರೆಯನ್ನು ಶ್ರೀ ದೇವಿಗೆ ಅಲಂಕರಿಸಬೇಕು, ಹಾಗೆ ಪೂಜೆ ಮಾಡುವ ಸುಮಂಗಲಿಯರು ಯಾವ ವರ್ಣದ ಸೀರೆಯನ್ನ ಧರಿಸಿಕೊಳ್ಳಬೇಕು, ಇದರಿಂದ ಜಗನ್ಮಾತೆ ಹೇಗೆ ಪ್ರಸನ್ನಳಾಗುತ್ತಾಳೆ, ಅವಳಿಗೆ ಅರ್ಪಿಸಬಹುದಾದ ಪತ್ರ, ಪುಷ್ಪ, ಧ್ಯಾನ ಮಂತ್ರ, ನೈವೇದ್ಯ ಇತ್ಯಾದಿ ನಾಲ್ಕನೇ ದಿವಸದ ಸರಳವಾದ ಪೂಜಾ ವಿಧಾನವನ್ನು ಇದರಲ್ಲಿ ತಿಳಿದುಕೊಳ್ಳೋಣ. ಶ್ರೋತೃಗಳೇ, ಈ ವರ್ಷ ಸೆಪ್ಟೆಂಬರ್ 22ರಂದು ಪ್ರತಿಪದ್, 23 ದ್ವಿತೀಯ, ಹಾಗೆ ಸೆಪ್ಟೆಂಬರ್ 24 ಮತ್ತು ಸೆಪ್ಟೆಂಬರ್ 25 ಅಂದರೆ ಬುಧವಾರ, ಗುರುವಾರ ಎರಡೂ ದಿವಸ ಒಂದೇ ದೇವಿಯ ಚಂದ್ರಘಂಟಾ ದೇವಿಯ ಪೂಜೆಯಾಗಿರುತ್ತದೆ. ಎರಡೂ ದಿವಸ ತೃತೀಯ ಆದ್ದರಿಂದ ಎರಡೂ ದಿವಸ ಒಂದೇ ದೇವಿಯ ರೂಪಕ್ಕೆ ಪೂಜೆ ಆದರೂ ಕೂಡ ಬುಧವಾರ ನೀಲಿಯ ವಸ್ತ್ರವನ್ನು ಉಟ್ಟುಕೊಂಡು ಎಲ್ಲ ವ್ರತಿಗಳು ಸುಮಂಗಲಿಯರು ಪೂಜೆ ಮಾಡಿದರೆ, ಹಾಗೆಯೇ ರಾಯಲ್ ಬ್ಲೂ ಅಂದರೆ ನೀಲಿ ವಸ್ತ್ರವನ್ನು ದೇವಿಗೆ ಅಲಂಕಾರ ಮಾಡಿದರೆ ಉತ್ತಮ. ಗುರುವಾರ ವಿಶೇಷವಾಗಿ ಅದೇ ಚಂದ್ರಘಂಟಾ ದೇವಿಗೆ ಹಳದಿ ವರ್ಣದ ಸೀರೆಯನ್ನ ಅಲಂಕರಿಸಿ ಆ ಸೀರೆಗೆ ವಿಶೇಷವಾಗಿ ನಾವು ಅವತ್ತಿನ ನೈವೇದ್ಯವನ್ನು ಸಾಬಕ್ಕಿ ಅನ್ನದ ಬಾತನ್ನು ಹಾಗೆಯೇ ಶಾವಿಗೆ ಬಾತನ್ನು ಕೂಡ ಅರ್ಪಣೆ ಮಾಡಿ ಎಲೆ ಅಡಿಕೆ ಇತ್ಯಾದಿ ಪಂಚವಿಧ ಫಲವಸ್ತುಗಳನ್ನು ಇತ್ಯಾದಿಗಳನ್ನು ಅರ್ಪಣೆ ಮಾಡಬೇಕು. 24 ಹಾಗೆ 25 ಎರಡೂ ದಿವಸವೂ ಕೂಡ ಚಂದ್ರಘಂಟಾ ದೇವಿಯ ಪೂಜೆಯಾಗಿದೆ. ಆದರೆ ಅಲಂಕಾರದ ಬಟ್ಟೆ ಮತ್ತು ನೈವೇದ್ಯ ಸ್ವಲ್ಪ ವ್ಯತ್ಯಾಸ ಆಗಿರುತ್ತದೆ. ಈ ವಿಡಿಯೋ ಸಂದೇಶದಲ್ಲಿ ನಾಲ್ಕನೇ ದಿವಸದ ಪೂಜೆ ಅದನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಶ್ರೋತೃಗಳೇ, ಇಲ್ಲಿಯವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮವಾಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ, ಮೆಚ್ಚುಗೆ, ಸಂದೇಹಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ವೀಕ್ಷಕರೇ, 2025 ಸೆಪ್ಟೆಂಬರ್ 26ನೇ ತಾರೀಕು ಶುಕ್ರವಾರ ಈ ವರ್ಷದ ನವರಾತ್ರಿಯ ನಾಲ್ಕನೆಯ ದಿನ ಬಂದಿದೆ. ಚತುರ್ಥಿ ತಿಥಿಯಂದು ಆರಾಧನೆಗೊಳ್ಳುವ ಶ್ರೀದೇವಿಯ ರೂಪ ಕುಮಾರಿ ಅಥವಾ ಕೂಷ್ಮಾಂಡ ಎಂಬುದಾಗಿ. ಸುರೆಯಿಂದ ಪೂರ್ಣವಾದ ಕಲಶವನ್ನು, ರಕ್ತದ ಪಾತ್ರೆಯನ್ನು ಎರಡೂ ಕೈಯಲ್ಲಿ ಧರಿಸಿಕೊಂಡಿರುವ ದುರ್ಜನರಾದ ದೈತ್ಯರಿಗೆ ಅತಿ ಭಯಂಕರಳಾದ ರೂಪ ಕುಮಾರಿ ಅಥವಾ ಕೂಷ್ಮಾಂಡ ದೇವಿಯ ಅದ್ಭುತ ರೂಪ. ಇಂತಹ ಕೂಷ್ಮಾಂಡ ದೇವಿಯ ಆರಾಧನೆಯಿಂದ ನಮ್ಮ ಮನೆಯಲ್ಲಿರುವ ಎಲ್ಲ ವಿಧವಾದ ವಾಸ್ತು ದೋಷಗಳು, ಹಾಗೆಯೇ ವ್ಯಾಪಾರ ಸ್ಥಳದಲ್ಲಿರುವ ಯಾವುದೇ ರೀತಿಯ ಮಾಟ ಮಂತ್ರಾದಿ ದೋಷಗಳು ಇದ್ದರೂ ಕೂಡ ಅದು ನಿವಾರಣೆ ಆಗ್ತದೆ. ಮನೆಯಲ್ಲಿ, ವ್ಯಾಪಾರ ಸ್ಥಳದಲ್ಲಿ ವಿಶೇಷವಾದ ವಾಸ್ತು ಅಭಿವೃದ್ಧಿಯೊಂದಿಗೆ ಸತ್ಸಂಸ್ಕಾರಗಳು ಹಾಗೂ ಕೂಡ ಪ್ರಸನ್ನತೆಗಳು ಕೂಡ ಅಭಿವೃದ್ಧಿಗೊಳ್ಳುವ ಅವಕಾಶವಿದೆ. ಕೂಷ್ಮಾಂಡ ದೇವಿಗೆ ಅತ್ಯಂತ ಪ್ರಿಯವಾದ ಇವತ್ತಿನ ವರ್ಣ ಹಸಿರು ವರ್ಣ. ಹಸಿರು ವರ್ಣದ ಸೀರೆಯನ್ನ ಸುಮಂಗಲ್ಯರು ಕೂಡ ಉಟ್ಟುಕೊಳ್ಳಬೇಕು. ಶ್ರೀದೇವಿಗೂ ಕೂಡ ಹಸಿರು ವರ್ಣದ ಸೀರೆಯಿಂದ ಅಥವಾ ರವಕೆ ಕಣದಿಂದ ಕಲಶದ ಮೇಲಿಟ್ಟು ಅಲಂಕರಿಸಬಹುದಾಗಿದೆ. ಬೆಳಿಗ್ಗೆ 6:30ರಿಂದ 8 ಗಂಟೆವರೆಗೆ ಅಥವಾ 11:30ರಿಂದ 12:30, 1 ಗಂಟೆವರೆಗೆ ನಾವು ಪೂಜೆಯನ್ನ ಮಾಡಿದರೆ ಇವತ್ತು ಒಳ್ಳೆಯದು. ಬೆಳಿಗ್ಗೆ ಬೇಗನೆ ಶುದ್ಧರಾಗಿ ಸುಮಂಗಲಿಯರು ಶ್ರೀದೇವಿಗೆ ಪೂಜೆಯನ್ನು ಮಾಡತಕ್ಕಂತಹ ಭಕ್ತಾದಿಗಳು ಆಚಮನೆಯನ್ನ ಮತ್ತು ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ಕುಮಾರಿ ಕೂಷ್ಮಾಂಡಾದೇವಿಯ ಪ್ರೀತ್ಯರ್ಥಂ ನವರಾತ್ರಿ ಪರ್ವಗಾಲೆ ಚತುರ್ಥ ದಿನ ಪೂಜಾಖ್ಯಂ ಕರ್ಮ ಕರಿಷ್ಯೆ ಎಂದು ಮೊದಲು ಸಂಕಲ್ಪ ಮಾಡಿಕೊಳ್ಳಬೇಕು. ಆ ನಂತರ ಶಂಖಪೂಜೆ, ಕಲಶ ಪೂಜೆ, ಪೀಠ ಪೂಜೆಯನ್ನು ಗೊತ್ತಿದ್ದರೆ ನಡೆಸಿ ಶ್ರೀದೇವಿಯ ಧ್ಯಾನ ಮಂತ್ರದೊಂದಿಗೆ ಆವಾಹನೆ ಮಾಡಿಕೊಳ್ಳಬೇಕು. ಕೂಷ್ಮಾಂಡ ದೇವಿಯ ಧ್ಯಾನ ಮಂತ್ರ ಹೀಗಿದೆ: ಸುರ ಸಂಪೂರ್ಣ ಕಲಶಂ ರುಧಿರಾಪ್ಲುತಮೇವಚ ದಧಾನ ಹಸ್ತಪದ್ಮಾಭ್ಯಾಂ ಕೂಷ್ಮಾಂಡ ಶುಭದಾಸ್ತುಮೆ. ಧ್ಯಾನ ಮಂತ್ರವನ್ನು ಇನ್ನೊಮ್ಮೆ ಹೇಳುತ್ತೇನೆ. ಸುರ ಸಂಪೂರ್ಣ ಕಲಶಂ ರುಧಿರಾಪ್ಲುತಮೇವಚ ದಧಾನ ಹಸ್ತಪದ್ಮಾಭ್ಯಾಂ ಕೂಷ್ಮಾಂಡ ಶುಭದಾಸ್ತುಮೆ ಎಂಬ ಮಂತ್ರವನ್ನು ಧ್ಯಾನವನ್ನು ಹೇಳಿ ಕಲಶಕ್ಕೆ, ದೇವಿಯ ಮಂಟಪಕ್ಕೆ, ಘಟಕ್ಕೆ ಅಕ್ಷತೆಯನ್ನು ಹಾಕಿ ಆವಾಹನೆ ಮಾಡಿಕೊಂಡ ನಂತರ ಶ್ರೀದೇವಿಗೆ ಪ್ರಿಯವಾದ ಸಂಪಿಗೆ, ಮಲ್ಲಿಗೆ, ಜಾಜಿ ಇತ್ಯಾದಿ ಹೂಗಳಿಂದ, ಇತರ ಪತ್ರ ಪುಷ್ಪಗಳಿಂದಲೂ ಕೂಡ ಅರ್ಚನೆಯನ್ನ ಮಾಡಬೇಕು. ಆನಂತರ ಶ್ರೀದೇವಿಗೆ ಪ್ರಿಯವಾದ ಇಂದಿನ ನೈವೇದ್ಯ ಗೋಧಿ ಕಡಿ ಮತ್ತು ಪಂಚವಿಧ ಫಲವಸ್ತುಗಳನ್ನು ಕೂಡ, ಕ್ಷೀರಪಾಯಸ, ಕೋಸಂಬರಿ ಇತ್ಯಾದಿಗಳನ್ನು, ಎಲೆ ಅಡಿಕೆ ಇತ್ಯಾದಿಗಳನ್ನು ಕೂಡ ನೈವೇದ್ಯವನ್ನಾಗಿ ಅರ್ಪಣೆ ಮಾಡಿದ ನಂತರ ಮಂಗಳಾರತಿಯನ್ನು ಬೆಳಗಬೇಕು.
ಪೂಜೆಯ ನಂತರ ಕೈಯಲ್ಲಿ ಅಕ್ಷತೆಯನ್ನು ಹಿಡಿದು ನಿಂತುಕೊಂಡು ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ ನಮಃ ಪ್ರಕೃತ್ಯೈ ಭದ್ರಾಯೈ ನಿಯತಾ ಪ್ರಣತಾಸ್ಮತಾಂ ಎಂದು ಮಂತ್ರವನ್ನು ಹೇಳುತ್ತಾ 5 ಪ್ರದಕ್ಷಿಣೆ ಬಂದು ಶ್ರೀದೇವಿಗೆ ಮಂತ್ರಾಕ್ಷತೆಯನ್ನು ಹಾಕಿ ನಮಸ್ಕರಿಸಬೇಕು. ಪೂಜೆಯ ನಂತರ 5 ವರ್ಷದ ಪ್ರಾಯದ ಕುಮಾರಿಯಲ್ಲಿ ಶ್ರೀದೇವಿಯನ್ನ ಆವಾಹನೆ ಮಾಡಿ ರೋಹಿಣಿ ರೂಪದ ದುರ್ಗಾ ರೂಪವನ್ನು ಅವಳಲ್ಲಿ ಚಿಂತಿಸಿಕೊಂಡು ಅಕ್ಷತೆ ಹಾಕಿ ಅವಳಿಗೆ ಇಷ್ಟವಾದ ಬಟ್ಟೆ ವಸ್ತುಗಳನ್ನು ಕೊಡಬೇಕು. ಇನ್ನು ಗುರುದಕ್ಷಿಣೆ ಸುಮಂಗಲಿಯರಿಗೆ ಬಾಗಿನವನ್ನು ಕೂಡ ಕೊಟ್ಟು ವಿಶೇಷವಾಗಿ ಇವತ್ತು ಪೂಜಿಸಬಹುದಾಗಿದೆ. ಈ ಕನ್ನಿಕಾ ಪೂಜೆಯನ್ನ ಕೊನೆಗೆ ಮಹಾನವಮಿ ಹಾಗೆಯೇ ವಿಜಯದಶಮಿ ದಿವಸನೂ ಕೂಡ ಮಾಡಬಹುದಾಗಿದೆ ಎನ್ನುತ್ತಾ ನನ್ನ ಮಾತನ್ನು ದುರ್ಗಾಂತರ್ಗತ ಲಕ್ಷ್ಮೀ ನರಸಿಂಹನಿಗೆ ಅರ್ಪಿಸುತ್ತೇನೆ. ಜೀವೇಮ ಶರದ ಶತಂ, ಜೀವೇಮ ಶರದ ಶತಂ.